ಕರಡಿ ಅಲಿಯಾಸ್ ಬಬ್ರುವಾಹನ ಎಂಟ್ರಿ ಯಾವಾಗ? ಅನೇಕರು ಈ ಒಂದು ಪ್ರಶ್ನೆನ ಯಾವಾಗ್ಲೂ ಕೇಳ್ತಾನೆ ಇರ್ತಾರೆ. 2 ತಿಂಗಳಾಗತ್ತೆ. ಎಸ್ ಹೌದು, ಇನ್ನ 2 ತಿಂಗಳು ಬೇಕು ಬಬ್ರುವಾಹನ ಆಗಮನ ಆಗಕ್ಕೆ. ಯಾಕೆ 2 ತಿಂಗಳು ಅಂತ ಅನೇಕರು ಪ್ರಶ್ನೆನ ಸಹ ಮಾಡ್ಬೋದು. ಕೆಲವಿಷ್ಟು ನಿಯಮಗಳು ಇರ್ತವೆ. ಮತ್ತೆ ಈಗ ನಮ್ಮ ಬೇರೆ ಬೇರೆ ಸಾಕಾನೆಗಳು ಯಾವ ರೀತಿ ಸರ್ಕಲ್ಗಲ್ಲಿ ನಿಲ್ತವೆ, ಸೊ ಅದೆಲ್ಲವೂ ಕೂಡ ಹೊಂದಾಣಿಕೆ ಆಗ್ಬೇಕಾಗುತ್ತೆ ಬಬ್ರುವಾಹನಗೆ. ಬಬ್ರುವಾಹನ ಸಕಲೇಶ್ಪುರ ಭಾಗದಲ್ಲಿ ಕಾಡಾನೆಯಾಗಿದ್ದಂತ ಟೈಮಲ್ಲಿ ಯಾವ ರೀತಿ ಬೆರೆಸುತ್ತಿದ್ದ, ಬೇರೆ ಆನೆಗಳಿಗೆ ಯಾವ ರೀತಿ ಒಂಟಿಯಾಗಿ ತಿರುಗಾಡುತ್ತಿದ್ದ, ಮದ ಬಂದಂತ ಟೈಮಲ್ಲಿ ಯಾವ ರೀತಿ ರಿಯಾಕ್ಟ್ ಮಾಡ್ತಿದ್ದಂತ ಪ್ರತಿಯೊಬ್ಬರಿಗೂ ಸಹ ವಿಡಿಯೋ ಮೂಲಕ ಗೊತ್ತೇ ಇರುತ್ತೆ. ಆನೆ ಮತ್ತೆ ಮಾವುತ ಸಂಬಂಧ ತುಂಬಾನೇ ಚೆನ್ನಾಗಿದೆ. ಮಾವುತ ಹೆಸರು ಕೂಡ ಕರಿಯಪ್ಪ ಅಂತ. ತುಂಬಾ ಚೆನ್ನಾಗಿ ಟೇಕ್ ಕೇರ್ ಅನ್ನ ಮಾಡ್ತಾ ಇದ್ದಾರೆ. ಬಟ್ ಬೇರೆ ಆನೆಗಳು ಅಂದ್ರೆ ಕ್ಯಾಂಪ್ ನಲ್ಲಿರುವಂತಹ ಬೇರೆ ಆನೆಗಳಿಗೆ ಹೊಂದಾಣಿಕೆ ಆಗ್ಬೇಕು, ಅದಕ್ಕೆ ಇನ್ನ ಕೂಡ ಟೈಮ್ ಬೇಕು. ಆದ ಕಾರಣ ಅಲ್ಲಿರುವಂತ ಒಂದು ಕಂಪ್ಲೀಟ್ ಸರೌಂಡಿಂಗ್ ಅನ್ನ ಕೂಡ ಅರ್ಥ ಮಾಡ್ಕೋಬೇಕಾಗತ್ತೆ. ಆ ಒಂದು ಬಬ್ರುವಾಹನ ಆನೆ ಸಮಯ ಜಾಸ್ತಿ ಅಂದ್ರೆ ಜಾಸ್ತಿನೇ ಕೊಡ್ತಾ ಇದ್ದಾರೆ. ಮಾವುತ ಜೊತೆ ಹೆಚ್ಚಾಗಿ ಸಮಯ ಕಳೆಯುತ್ತಿರುವಂತ ಬಬ್ರುವಾಹನ ಸದ್ಯಕ್ಕೆ ಕಾಡಿನಲ್ಲಿ ಇದ್ದಾನೆ. ಇನ್ನ ಕ್ಯಾಂಪ್ಗೆ ಕರ್ಕೊ ಬಂದಿಲ್ಲ. ಅಫಿಷಿಯಲ್ ಆಗಿ ಎಲ್ಲರಿಗೂ ಕೂಡ ತೋರಿಸಿ, ಕ್ಯಾಂಪ್ ಸರ್ಕಲ್ ನಲ್ಲಿ ನಿಲ್ಲಿಸಿ, ಅದಕ್ಕೂ ಮುಂಚೆ ಪೂಜೆನ ಸಲ್ಲಿಸಿ ಎಲ್ಲವೂ ಕೂಡ ಇರುತ್ತೆ. ಸೊ ಅದನ್ನೆಲ್ಲ ಮಾಡ್ಬೇಕು ಅಂದ್ರೆ ಇನ್ನ 2 ತಿಂಗಳು ಕಾಯಲೇಬೇಕು. ಸುಮಾರು 1.5 ವರ್ಷ ಆಯ್ತು ಬಬ್ರುವಾಹನ ಕ್ಯಾಪ್ಚರ್ ಆಗಿ ದುಬಾರೆಗೆ ಕರ್ಕೊಂಡೋಗಿ ಅಲ್ಲಿ ಕಂಪ್ಲೀಟ್ ಆಗಿ ಟ್ರೈನಿಂಗ್ ಅನ್ನ ಕೊಟ್ಟು ಕ್ರಾಲ್ ಇಂದ ಆಚೆ ಬಂದು ಸುಮಾರು ಒಂದು 6 ತಿಂಗಳು ಕೂಡ ಆಗಿದೆ. ಚೆನ್ನಾಗಿ ಪಳಗಿದ್ದಾನೆ ಮಾವುತ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಒಳ್ಳೊಳ್ಳೆ ಕಮಾಂಡ್ಸ್ ಗಳನ್ನ ಹೇಳ್ಕೊಡ್ತಾರಲ್ಲ, ಆಗ ಆನೆ ರಿಯಾಕ್ಟ್ ಮಾಡುವಂಥದ್ದು ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿದೆ. ಸೊ ಇನ್ನೊಂದು 2 ತಿಂಗಳಂದ್ರೆ ಅಕ್ಟೋಬರ್ ನಲ್ಲಿ ಈ ಒಂದು ಆನೆನ ಅಫಿಷಿಯಲ್ ಆಗಿ ನೋಡುವಂತ ಸಾಧ್ಯತೆ ಇದೆ. ಅಕ್ಟೋಬರ್ ಅಥವಾ ನವೆಂಬರ್ ನಲ್ಲಿ ನೋಡ್ಬೋದು. ಸೊ ನೋಡೋಣ ನಿಜವಾಗ್ಲೂ ಕೂಡ ಬಬ್ರುವಾಹನ ಆನೆ ಯಾವ ರೀತಿ ಇರುತ್ತೆ ಅಂತ. ತುಂಬಾ ಜನ ಎಕ್ಸೈಟೆಡ್ ಇಂದ ಕಾಯ್ತಾ ಇದ್ದಾರೆ, ಅದಂತೂ 100% ಸತ್ಯ. ಯಾಕಂದ್ರೆ ಆ ರೀತಿ ಅಜಾನುಭಾವು ಆಗಿದ್ದ ಬಬ್ರುವಾಹನ, ಆತನ ಒಂದು ಫಿಸಿಕ್ ಆಗಿರ್ಬೋದು, ಧೈರ್ಯ ಇದೆಯಲ್ಲ, ಮುನ್ನುಗ್ಗುವಂತ ಧೈರ್ಯ, Abhimanyu ಗೆ ಟಕ್ಕರ್ ಕೊಟ್ಟಿದ್ದ Abhimanyu ಎರಡೆಜ್ಜೆ ಹಿಂದೆ ಬಂದಿತ್ತು ಅಂದ್ರೆ ನೀವು ಲೆಕ್ಕಕ್ಕೆ ಯಾವ ರೀತಿ ಬಿಲ್ಟ್ ಆಗಿದ್ದ ನಮ್ಮ ಬಬ್ರುವಾಹನ ಅಂತ.